ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಬದನೆಕಾಯಿ ಎಣ್ಗಾಯಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ನಮ್ಮನೆ ಸ್ಟೈಲಲ್ಲಿ ಮಾಡೋದನ್ನು ನಿಮಗೆ ಹೇಳ್ತೀನಿ. ನೋಡಿ, ಇಲ್ಲಿ ಒಂದು ಬದನೆಕಾಯಿ ಈ ಥರ ಚಿಕ್ಕ ಚಿಕ್ಕ ಬದನೆಕಾಯಿ ತಗೊಂಡಿದ್ದೀನಿ, ಈ ಥರ ಕಲ್ಲರಿಂದು. ಇದು ಚಿಕ್ಕದಾದರೆ ಚೆನ್ನಾಗಾಗುತ್ತೆ, ಯಾಕಂದರೆ ಚೆನ್ನಾಗಿ ಬೇಯ್ತದೆ ಬೇಗ, ಮತ್ತು ಖಾರ ಉಪ್ಪು ಎಲ್ಲ ಚೆನ್ನಾಗಿ ಹಿಡಿತದೆ. ತುಂಬ ದೊಡ್ಡ ದೊಡ್ಡ ಬದನೆಕಾಯಿ ಆದರೆ ಅಷ್ಟು ಟೇಸ್ಟ್ ಬರೋದಿಲ್ಲ, ಅದು ಟೇಸ್ಟು ಬರೋದಿಲ್ಲ ಮತ್ತು ಬೇಯಲಿಕ್ಕೆ ತುಂಬ ಟೈಮ್ ತಗೊತದೆ. ನೋಡಿ, ಈ ಬದನೆಕಾಯಿಗಳನ್ನು ಒಂದೊಂದನ್ನೇ ನಾನು ಇಲ್ಲಿ ಯಾವುದಕ್ಕೂ ತೊಟ್ಟು ಸಮೇತ ಹಾಕಲ್ಲ, ತೊಟ್ಟು ತೆಗ್ದೇನೆ ಹಾಕ್ತೀನಿ. ಕೆಲವರು ಅರ್ಧ ತೊಟ್ಟು ಇಟ್ಟು ಹಾಕ್ತಾರೆ ಅದಕ್ಕೆ. ನಾನು ಹಾಗೆ ತೊಟ್ಟನ್ನು ನೋಡಿ ಈ ಥರ ಸೈಡಿಂದ ಹಿಂದ್ಗಡೆ ಮೇಲ್ಗಡೆ ಸೈಡ್ ಭಾಗ ಮಾಡ್ತೀನಿ, ಆವಾಗ ಚೆನ್ನಾಗಾಗುತ್ತೆ. ನೋಡಿ, ಈಗ ತೊಟ್ಟನ್ನು ತೆಗ್ದಿದ್ದೀನಲ್ವ, ಈಗ ನೋಡಿ ಮೇಲ್ಗಡೆಯಿಂದ ನಾನು ಇಲ್ಲಿ 4 ಭಾಗ ಮಾಡ್ಕೊತೀನಿ. ನೋಡ್ಕೋಬೇಕು, ಯಾಕಂದರೆ ಕೆಲವೊಂದು ಕಡೆ ಹುಳ ಆಗಿರ್ತದೆ ಅಲ್ವ ಒಳಗಡೆಯಿಂದ, ಅದಕ್ಕೋಸ್ಕರ ನಾನಿಲ್ಲಿ 4 ಭಾಗ ಮಾಡ್ತೀನಿ. ಪೂರ್ತಿ ಹೆಚ್ಚಬೇಕಂತಿಲ್ಲ, ಹುಳುಕ ಆಗಿದ್ದರೆ ಒಂದು ಸೈಡ್ ಅದನ್ನು ಒಂದು ಸೈಡ್ ಹೆಚ್ಚಿ ಮತ್ತು ಉಳಿದ ಭಾಗನ ನೀರಿಗೆ ಹಾಕ್ಕೊಳ್ಳಿ. ಹೆಚ್ಚಿದ ತಕ್ಷಣ ನೀರಿಗೆ ಹಾಕಿ, ಇಲ್ಲ ಅಂದರೆ ಕಪ್ಪಾಗುತ್ತೆ ಮತ್ತು ಸ್ವಲ್ಪ ಕಹಿ ಬರುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಕಪ್ಪಂತೂ ಆಗುತ್ತೆ ಹಾಗೆ ಹೆಚ್ಚಿಟ್ಟರೆ. ಈಗ ನೋಡಿ, ಇದನ್ನು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ನಾನು ನೀರಿಗೆ ಹಾಕಿ ಬಿಡ್ತೀನಿ. ಹಾಗೆ ಎಲ್ಲ ಬದನೆಕಾಯಿಗಳನ್ನು ಕೂಡ ಇದೇ ಥರನಾಗಿ ಚೆನ್ನಾಗಿ ಹೆಚ್ಕೊಳ್ಳೋಣ. ನಿಮಗೆ ಚಿಕ್ಕ ಬದನೆಕಾಯಿ ಆರಿಸಿ ತಗೊಂಡು ಬನ್ನಿ, ಮಾಡಿ ಚೆನ್ನಾಗಾಗುತ್ತೆ. ಇದರಲ್ಲೂ ಕೂಡ ಕೆಲವೊಂದೊಂದು ದೊಡ್ಡ ಇದೆ, ಆದರೂ ಅದು ದೊಡ್ಡದಿದ್ದರೆ ಬೇಕಾದರೆ 4 ಭಾಗ ಮಾಡಿ ಹಾಕಿ, ಹುಳುಕಾಗಿದ್ದರೆ ಆ ಭಾಗವನ್ನು ಎಸೀರಿ, ಮತ್ತು ಹುಳು ಚೆನ್ನಾಗಿದ್ದರೆ ಅದನ್ನ ಹಾಕಿ, ತೊಂದರೆ ಏನಿಲ್ಲ. ಆದರೆ ಚಿಕ್ಕದಾಗಿ ಹೆಚ್ಚಿ ಹಾಕಬೇಡಿ, ಸ್ವಲ್ಪ ದೊಡ್ಡದಾಗಿ ಹಾಕಿ. ನೋಡಿ, ಹೀಗೆ ನಾನು ಎಲ್ಲವನ್ನು ಹೆಚ್ಚಿ ನೀರಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಈಗ ಇದನ್ನು ಒಂದು ಸೈಡ್ ಇಟ್ಕೊಳ್ಳೋಣ. ನೋಡಿ, ಹೀಗೆ ಎಲ್ಲವನ್ನು ಹೆಚ್ಚಿ ಇಟ್ಕೊಂಡಿದ್ದೀನಿ. ಇದು ದೊಡ್ಡ ಇದ್ದಿದ್ದರಿಂದ ನಾನು 2 ಭಾಗ ಮಾಡಿದ್ದೀನಿ, ಯಾಕಂದರೆ ಖಾರ ಉಪ್ಪು ಹಿಡಿಬೇಕಲ್ವ ಅದಕ್ಕೆ. ನೋಡಿ, ಇಲ್ಲಿ ಒಂದು ಪ್ಯಾನ್ ಇಟ್ಕೊಂಡು ಇದಕ್ಕೆ ಸ್ವಲ್ಪ ಹಸಿ ಶೇಂಗಾ ಹಾಕ್ಕೊಂಡಿದ್ದೀನಿ. ಶೇಂಗಾ ಇಟ್ಕೊಂಡಿದ್ದೀನಿ. ಈಗ ನಾನು ಗ್ಯಾಸ್ ಚಿಕ್ಕದಾಗಿ ಇಟ್ಕೊಂಡಿದ್ದೀನಿ. ಇಲ್ಲಿ ಒಂದು ಕಪ್ ಒಂದು ಪ್ಲೇಟಲ್ಲಿ ತೆಂಗಿನಕಾಯಿ ತುರಿದು ಇಟ್ಕೊಂಡಿದ್ದೀನಿ ಚಿಕ್ಕದಾಗಿ. ನೋಡಿ, ಈ ಶೇಂಗಾ ಇದೆ ಅಲ್ವಾ, ನಾವು ಯಾವ ಥರ ಹುರಿಬೇಕಂದ್ರೆ ಮೇಲ್ಗಡೆ ಸಿಪ್ಪೆ ಕೈಯಲ್ಲಿ ತೆಗಿಲಿಕ್ಕೆ ಬರಬೇಕು, ಆ ಥರ ಆಗಬೇಕು. ಇದನ್ನೀಗ ಸೈಡಲ್ಲಿ ಇಟ್ಕೊಂಡಿದ್ದೀನಿ ಹಾಕಿ, ಅದು ತಣ್ಣಗಾದ್ಮೇಲೆ ಸ್ವಲ್ಪ ಇದಾಗುತ್ತೆ. ಈಗ ನೋಡಿ, ನಾನು ಇಲ್ಲಿ 1 ಸ್ಪೂನ್ ಮೆಂತೆ ಹಾಗೆ 2 ಸ್ಪೂನಷ್ಟು ಧನಿಯಾ ತಗೊಂಡಿದ್ದೀನಿ. ಚಿಕ್ಕ ಸ್ಪೂನು, ದೊಡ್ಡ ಸ್ಪೂನಲ್ಲಿ ಮೆಂತೆ ತಗೊಂಡಿಲ್ಲ ನಾನು, ಚಿಕ್ಕ ಟೀ ಸ್ಪೂನಲ್ಲಿ. ಇದನ್ನು ಚೆನ್ನಾಗಿ ಲೈಟಾಗಿ ಹುರಿಯಿರಿ, ಆ ಫ್ಲೇವರ್ ಬರಬೇಕು ಮೆಂತೆ ಮತ್ತು ಧನಿಯದ್ದು ಹುರಿದಾಗ ಅಷ್ಟು ಚೆನ್ನಾಗಿ ಹುರಿಬೇಕು. ತುಂಬ ಕಪ್ಪು ಮಾಡೋದು ಏನು ಬೇಡ.
ಲೈಟಾಗಿ ಹುರಿರಿ ಸಾಕು. ಈಗ ಇದನ್ನು ನಾನು ಇದ್ದೀನಿ. ಹಾಗೆ ನಾನು ಇಲ್ಲಿ ನೋಡಿ, ಇದರಲ್ಲಿ ನಾನು ಎರಡು ಭಾಗ ಮಾಡ್ಕೊಳ್ತೀನಿ. ಸ್ವಲ್ಪ ಮೊದಲಿಗೆ ಪೌಡ್ರ್ ಮಾಡಲಿಕ್ಕೆ ಹಾಕ್ಕೊಳ್ತೀನಿ, ಹಾಗೆ ಸ್ವಲ್ಪ ತೆಗೆದಿಟ್ಕೊಂಡಿದ್ದೀನಿ. ಇದು ಕೊನೆಯಲ್ಲಿ ಮಿಕ್ಸಿಗೆ ಹಾಕಿ ತರಿ ತರಿಯಾಗಿ ಮಾಡ್ಕೊಳ್ಬೋದು, ಚೆನ್ನಾಗಾಗತ್ತೆ. ಅದಕ್ಕೋಸ್ಕರ ಸ್ವಲ್ಪ ತೆಗೆದಿಟ್ಕೊಂಡಿದ್ದೀನಿ. ಹಾಗೆ ನಾನು ಈಗ ಇದನ್ನು ಸೈಡಲ್ಲಿ ಇಟ್ಕೊಳ್ತೀನಿ. ನೋಡಿ, ಇದಿದೆ ಅಲ್ವಾ, ಸ್ವಲ್ಪ ತಣ್ಣಗಾದ್ಮೇಲೆ ಇನ್ನೂ ರೋಸ್ಟ್ ಆಗುತ್ತೆ, ಚೆನ್ನಾಗಾಗುತ್ತೆ. ಅದಕ್ಕೋಸ್ಕರ ನೀವು ಶೇಂಗಾ ಎಷ್ಟು ಹಾಕ್ತೀರೋ ಅಷ್ಟು ಚೆನ್ನಾಗಿ ಬರುತ್ತೆ ಎಣ್ಗಾಯಿ. ನಾನು ಈಗ ಈ ಮಿಕ್ಸಿ ಜಾರಿಗೆನೆ ಸ್ವಲ್ಪ ಇದೇನು ಹೇಳಿ ಒಣಮೆಣ್ಸಿದೆ ಅಲ್ವಾ, ಅದನ್ನು ಹುರಿದಿಟ್ಕೊಂಡಿದ್ದೆ ನಾನು. ಆ ಒಣಮೆಣ್ಸು ಕೂಡ ಇದಕ್ಕೆ ಒಂದು ಹಾಕಿದ್ದೀನಿ, ಒಂದು 4ಅಷ್ಟು ಹಾಕಿದ್ದೀನಿ. ಮತ್ತು ಒಂದು ಅರ್ಧ ಸ್ಪೂನಷ್ಟು ಸಾಲ್ಟ್ ಹಾಕ್ತೀನಿ. ಹಾಗೆ ಅಡುಗೆ ಅರಿಶಿನ ಹಾಕಿ ಇದನ್ನು ನಾನು ನೋಡಿ ಈ ಥರ ಪೌಡ್ರ್ ಥರ ಮಾಡ್ಕೊಂಡಿದ್ದೀನಿ. ಈಗ ಇನ್ನು ಉಳಿದಿರೋದಿದೆ ಅಲ್ವಾ, ಅದನ್ನು ಈಗ ಹಾಕ್ಕೊತೀನಿ ಶೇಂಗಾ. ಇದು ಸ್ವಲ್ಪ ತರಿ ತರಿ ಆಗಬೇಕು, ತುಂಬ ನುಣ್ಣಗೆ ಮಾಡ್ಕೋಬೇಡಿ. ತರಿ ತರಿ ಅಂದರೆ ಈಗ ನಮಗೆ ಅದು ಪಲ್ಯ ಮಾಡಿದಾಗ ಬಾಯಿಗೆ ಸ್ವಲ್ಪ ಶೇಂಗಾ ಸಿಕ್ಕೋ ಹಾಗೆ ಇರಬೇಕು, ಆ ಥರ ಮಾಡ್ಕೋಬೇಕು. ಇದ್ರ ಜೊತೆಗೇ ಸ್ವಲ್ಪ ಕೊತ್ತಂಬರಿ ಸೊಪ್ಪಿದೆ ಅಲ್ವಾ, ಅದನ್ನು ಹೆಚ್ಚಿ ಹಾಕ್ಕೊತೀನಿ. ಇದು ಜಸ್ಟ್ ಫ್ಲೇವರಿಗಷ್ಟೇ. ನೋಡಿ, ಈ ಥರ ತರಿ ಮಾಡಿ ಇಟ್ಕೊಂಡಿದ್ದೀನಿ ನಾನು ಮಿಕ್ಸಿಲಿ. ಒಂದೆರಡು ಸುತ್ತು ತಿರುಗಿಸಿ ಸಾಕು, ಮತ್ತು ನುಣ್ಣಗೆ ಮಾಡಲಿಕ್ಕೆ ಹೋಗಬೇಡಿ. ಈಗ ಇದನ್ನು ನಾವು ಈ ಥರ ಬದನೆಕಾಯಿಗೆ ನೋಡಿ ನಾನು ಇಲ್ಲಿ ತುಂಬ್ತಾ ಇದ್ದೀನಲ್ವ, ಹೀಗೆ ಸ್ವಲ್ಪನೇ ತುಂಬಬೇಕು ಅದರೊಳಗಡೆ ಮಸಾಲೆಗಳನ್ನೆಲ್ಲ. ಅದಕ್ಕೇ ನಾನು ಮೊದಲಿಗೆ ಸ್ವಲ್ಪ ಉಪ್ಪು ಹಾಕಿದ್ದು. ಯಾಕೆ ಸ್ವಲ್ಪ ಹಾಕ್ಕೊಳ್ಳಿ, ಮತ್ತು ತುಂಬ ಉಪ್ಪಾಗಿಬಿಟ್ರೆ ಕಷ್ಟ, ಸಾಂಬಾರಿಗೂ ಉಪ್ಪು ಹಾಕ್ತೀವಲ್ವ ಅದಕ್ಕೆ. ಈಗ ನೋಡಿ ಇದನ್ನೆಲ್ಲ ಹಚ್ಚಿ ಸೈಡಲ್ಲಿಟ್ಟು. ಈಗ ನೋಡಿ ಇಲ್ಲಿ ನಾನು 2 ಚಿಕ್ಕದು ಈರುಳ್ಳಿ, 2 ಟೊಮೆಟೊ ತಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಕರಿಬೇವಿನ ಸೊಪ್ಪು ಇಟ್ಕೊಂಡಿದ್ದೀನಿ. ಈಗ ಬಾಣಲೆಗೆ ನಾನು ಆಯಿಲ್ ಹಾಕ್ತೀನಿ. ಒಂದು 5 ಸ್ಪೂನಷ್ಟು ಆಯಿಲ್ ಹಾಕಿದ್ದೀನಿ ನಾನು. ಇದಕ್ಕೆ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ತಿದ್ದೀನಿ. ಈಗ ಹೆಚ್ಚಿಟ್ಟಿದ್ದೀವಲ್ವ ಈರುಳ್ಳಿ, ಇದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಇದು ಲೈಟಾಗಿ ಈಗ ಬ್ರೌನ್ ಕಲರ್ ಬಂದಿದೆ. ಈಗ ಟೊಮೆಟೊ ಹಾಕ್ತೀನಿ. ಟೊಮೆಟೊವನ್ನು ಕೂಡ ಲೈಟಾಗಿ ನಾವು ಫ್ರೈ ಮಾಡ್ಕೊಳ್ಳೋಣ ಚೆನ್ನಾಗಿ. ಟೊಮೆಟೊ ಸ್ವಲ್ಪ ಸ್ಮ್ಯಾಶ್ ಆಗಬೇಕು, ಆವಾಗಲೇ ಚೆನ್ನಾಗಿರುತ್ತೆ. ಆಯಿಲಲ್ಲೇ ಫ್ರೈ ಮಾಡಿ, ಇದಕ್ಕೆ ನೀರು ಹಾಕೋದು ಬೇಡ. ಈಗ ನಾನು ಇದಕ್ಕೆ ಸ್ವಲ್ಪ ಸಾಲ್ಟ್ ಹಾಕ್ತೀನಿ, ಯಾಕಂದರೆ ಮೊದಲಿಗೆ ಸ್ವಲ್ಪ ಹಾಕಿದ್ದೀನಿ, ಇದಕ್ಕೆ ಸ್ವಲ್ಪ ಹಾಕ್ತೀನಿ. ಟೊಮೆಟೊ ಬೇಗ ಸ್ಮ್ಯಾಶ್ ಆಗುತ್ತೆ. ಹಾಗೆ ಸ್ವಲ್ಪ ಅಡುಗೆ ಅರಿಶಿನ ಹಾಕಿದ್ದೀನಿ. ಅಡುಗೆ ಅರಿಶಿನ ಸ್ವಲ್ಪ ಹಾಕ್ತೀನಿ, ಯಾಕಂದರೆ ಬದನೆಕಾಯಿ ಸ್ವಲ್ಪ ನಂಜಲ್ವ, ಅದಕ್ಕೋಸ್ಕರ. ನೋಡಿ, ಈಗ ನಾನು ಮಸಾಲೆ ಹಾಕಿಟ್ಟಿರುವಂಥ ಬದನೆಕಾಯ್ದೆಲ್ಲ ಸಾಲಾಗಿ ಕ್ಲೀನಾಗಿ ಇಟ್ಬಿಡಿ. ಅದರಲ್ಲಿ ಒಂದು ಸ್ವಲ್ಪ ಆಯಿಲಲ್ಲಿ ಫ್ರೈ ಆದಮೇಲೆ ಚೆನ್ನಾಗಿ ಅದನ್ನು ಮಗ್ಚಬೇಕು. ನೋಡಿ, ಈಗ ಪ್ಲೇಟಲ್ಲಿ ಉಳಿದಿದೆ ಅಲ್ವಾ ಮಸಾಲೆಗಳನ್ನು ಕೂಡ ಇದರ ಮೇಲಕ್ಕೇ ಹಾಕ್ತೀನಿ ನಾನು. ನೋಡಿ, ಈಗ ಒಂದು ಸರಿ ಮಚ್ಚಾಕೋಣ, ಯಾಕಂದರೆ ಆಯಿಲೆಲ್ಲ ಮಿಕ್ಸ್ ಬೇಕು ಮಸಾಲೆ ಜೊತೆಗೆ. ಎಲ್ಲ ಕಡೆಗೂ ಆಯಿಲ್ ತಾಗೋ ಥರ ನೀವು ಇದು ಮಾಡಬೇಕು. ಹಾಗೆ ಇದು ಇದೆ ಅಲ್ವಾ, ನಾವು ಈ ಥರ ಸೌಟನ್ನೇ ತಗೋಬೇಕು, ಯಾಕಂದರೆ ಅದು ಬೆಂದಮೇಲೆ ಮತ್ತೆ ಇದಾಗುತ್ತೆ. ಈಗ ನೋಡಿ, ನಾನು ಇದಕ್ಕೆ ಒಂದು ದೊಡ್ಡ ಲೋಟದಲ್ಲಿ ಒಂದು ಲೋಟದಷ್ಟು ನೀರು ಹಾಕಿದ್ದೀನಿ. ಈಗ ಇದನ್ನು ಲಿಡ್ ಕ್ಲೋಸ್ ಮಾಡಿ ಬೇಯಲಿಕ್ಕೆ ಬಿಡೋಣ. ಈಗ ಉಳಿದ ಮಸಾಲೆನ ಒಂದು ಪ್ಲೇಟಿಗೆ ಹಾಕಿ ಇಟ್ಟಿದ್ದೀನಿ. ನೋಡಿ, ಇದೀಗ ಬೆಂದು ನೋಡಿ ಯಾವ ಥರ ಆಗಿದೆ ನೋಡಿ, ಆಯಿಲೆಲ್ಲ ಬಿಟ್ಟಿದೆ ಅಲ್ವಾ ಇದರಲ್ಲಿ. ಈಗ ನೋಡಿ, ನಾವು ಇದನ್ನು ಚೆನ್ನಾಗಿ ತಿರುವಾಕ್ತಾ ಇರಬೇಕು. ಅದು ನೋಡಿದ್ರೆ ಗೊತ್ತಾಗುತ್ತೆ ಬದನೆಕಾಯಿ ಸ್ಮೂತಾಗಿದ್ದರೆ ಅದು ಬೆಂದಿದೆ ಅಂತ. ಇಲ್ಲ ಬದನೆಕಾಯಿ ಸ್ವಲ್ಪ ಗಟ್ಟಿ ಇದೆ ಅಂದರೆ ಇನ್ನೂ ಸ್ವಲ್ಪ ಬೇಯಬೇಕಾಗತ್ತೆ, ಅದಕ್ಕೋಸ್ಕರ ಹೇಳಿದ್ದು. ನೋಡಿ, ಈಗ ನಾವು ಉಳಿದ ಪ್ಲೇಟಲ್ಲಿ ಇಟ್ಟಿದ್ದೀನಲ್ವ ಆ ಮಸಾಲೆಯನ್ನು ಕೂಡ ಇದಕ್ಕೇ ಹಾಕ್ಕೊತೀನಿ. ಇದು ಹಾಕಿದ ಮೇಲೆ ತುಂಬ ನಿಮಗೆ ಗಟ್ಟಿ ಅನಿಸಿದರೆ, ಬದನೆಕಾಯಿ ಕೂಡ ಬೆಂದಬೇಕು ಅನಿಸಿದರೆ ಆವಾಗ ಸ್ವಲ್ಪ ನೀರು ಹಾಕ್ಕೋಬೇಕಾಗತ್ತೆ ನೀವು. ನೋಡಿ, ಇದು ಸ್ವಲ್ಪ ಗಟ್ಟಿಯಾದಾಗ ಆಗಿದೆ. ಈಗ ನಾನು ಒಂದು ಕಾಲು ಲೋಟದಷ್ಟು ನೀರು ಹಾಕ್ತೀನಿ. ಹಾಗೆಯೇ ಇದಕ್ಕೇ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಟ್ಟಿದ್ದೀನಲ್ವ, ಅದನ್ನು ಇದಕ್ಕೇ ಹಾಕ್ಕೊತೀನಿ. ಈಗ ಚೆನ್ನಾಗಿ ಮಚ್ಚಿ ಒಂದ್ಸರಿ ಎಲ್ಲವನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಈಗ ನಾವು ಸ್ವಲ್ಪ ಲಿಡ್ ಕ್ಲೋಸ್ ಮಾಡಿ ಇದು ಬೇಯಲಿಕ್ಕೆ ಬಿಡೋಣ. ಇನ್ನೇನು ಇಲ್ಲ, ಇದು ಆಲ್ಮೋಸ್ಟ್ ಆಗಿದೆ ಈಗ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಗಟ್ಟಿಯಾಗಿ ಅಲ್ವಾ, ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಆಯಿಲೆಲ್ಲ ಬಿಟ್ಟು, ಅದು ಅಲ್ಲದೆ ಶೇಂಗಾ ಹಾಕಿರ್ತೀವಲ್ವ, ಶೇಂಗಾ ಹಾಕಿದಾಗ ಸಾಮಾನ್ಯ ಆಯಿಲ್ ಅದರಲ್ಲೂ ಆಯಿಲ್ ಅಂಶ ಇರುತ್ತೆ ನೋಡಿ. ಇದೀಗ ನಾನು ಗ್ಯಾಸ್ ಆಫ್ ಮಾಡಿದ್ದೀನಿ. ಎಷ್ಟು ತಣ್ಣಗಾಗಿದೆ, ಎಷ್ಟು ಗಟ್ಟಿಯಾಗಿದೆ ಅಲ್ವಾ. ನಿಮಗೆ ಎಷ್ಟು ಹದ ಬೇಕು ನೋಡಿ ಮಾಡ್ಕೊಳ್ಳಿ. ತೆಳು ಬೇಕಾದರೆ ಸ್ವಲ್ಪ ತೆಳು ಮಾಡ್ಕೊಳ್ಳಿ, ಗಟ್ಟಿ ಬೇಕಾದರೆ ಗಟ್ಟಿ ಮಾಡ್ಕೊಳ್ಳಿ. ಖಾರದ ಪುಡಿ ಯೂಸ್ ಮಾಡೋರು ಖಾರದ ಪುಡಿ ಯೂಸ್ ಮಾಡಿ. ನಾನಿಲ್ಲಿ ಒಣಮೆಣ್ಸನ್ನೇ ಯೂಸ್ ಮಾಡಿದ್ದೀನಿ. ಅದು ನಾನು ತೋರಿಸ್ಲಿಕ್ಕೆ ಮರ್ತೋಯ್ತು, ಹಾಗೆ ಡೈರೆಕ್ಟಾಗಿ ಮಿಕ್ಸಿಗೆ ಹಾಕಿದ್ದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಅಲ್ವಾ, ಸೂಪರಾಗಿರುತ್ತೆ ಅನ್ನ. ಬಿಸಿ ಅನ್ನಕ್ಕೆ ಅಂತೂ ತುಂಬ ಚೆನ್ನಾಗಾಗುತ್ತೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಕಾಮೆಂಟ್ಸ್ ಹಾಕಿ. ಹಾಗೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳೋದು ಮಾತ್ರ ಮರಿಬೇಡಿ. ಇದಕ್ಕೆ ಯಾವುದೇ ಹಣ ಏನು ಖರ್ಚಾಗೋದಿಲ್ಲ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ. Thank you so much.